ಸ್ನೇಹಿತರೆ, ವಿಡಿಯೋ ನೋಡ್ತಿರುವಂತಹ ಎಲ್ಲರಿಗೂ ಕೂಡ ನಮಸ್ಕಾರ. ರೈತರಿಗೆ ಕಂದಾಯ ಸಚಿವರಾದಂತಹ krishna byregowda ಅವರು ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ರೈತರ ಖಾತೆಗೆ ಎರಡ್ ಸಾವಿರದ ಎಂಟುನೂರು ರೂಪಾಯಿಯಿಂದ ಮೂರು ಸಾವಿರ ರೂಪಾಯಿವರೆಗೂ ಹಣವನ್ನ ಹಾಕೋದಿಕ್ಕೆ, ಅಂದ್ರೆ ಅವರ ಖಾತೆಗೆ ಜಮೆಯನ್ನ ಮಾಡೋದಕ್ಕೆ ತೀರ್ಮಾನವನ್ನ ಮಾಡಿದ್ದಾರೆ. ಹಾಗಾದ್ರೆ ಈ ಹಣ ಎಂತಹ ರೈತರಿಗೆ ಬರುತ್ತೆ, ಸೊ ಯಾವಾಗ ಬರುತ್ತೆ ಅಂತ ತಿಳಿಸ್ಕೊಡ್ತೀನಿ. ಮತ್ತೆ ವಾಹನ ಮಾಲೀಕರಿಗೂ ಕೂಡ ಒಂದು ಗುಡ್ ನ್ಯೂಸ್ ಇರುವಂತದ್ದು. ಅದು ಏನಪ್ಪಾ ಅಂತಂದ್ರೆ H S R P number plate ಯಾರು ಇದುವರೆಗೂ ಹಾಕ್ಸಿಲ್ಲ, ಸೊ ಅಂತವ್ರಿಗೆ ಒಂದು ಗುಡ್ ನ್ಯೂಸ್ ಇದೆ ಅಂತಾನೆ ಹೇಳ್ಬೋದು. ಸೊ ಇದ್ರ ಬಗ್ಗೆನೂ ಕೂಡ ನೋಡೋಣ. ಇದೆಲ್ಲದ್ರ ಬಗ್ಗೆನೂ ನೀವು ತಿಳ್ಕೊಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ, ಅಂದ್ರೆ ಓಡಿಸ್ಕೊಂಡು ನೋಡ್ಬೇಡಿ, ನಿಮ್ಗೆ ಏನು ಕೂಡ ಅರ್ಥ ಆಗೋದಿಲ್ಲ. ಸೊ ಅದೇ ರೀತಿ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸೊಬ್ರು ಆಗಿದ್ರೆ ಅಥವಾ ಇದುವರೆಗೂ ಕೂಡ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬಹುದು. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಆಲ್ ಅನ್ನುವಂತಹ ಒಂದು ಆಪ್ಷನ್ ಅನ್ನ ಸೆಲೆಕ್ಟ್ ಕೊಡಿ. ಮತ್ತೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ಇದರಿಂದ ನಾನು ಮಾಡೋ ಪ್ರತಿ ಒಂದು ವಿಡಿಯೋ ನೋಟಿಫಿಕೇಶನ್ಸ್ ನಿಮ್ಗೆ ಬರುತ್ತೆ ಅಂತಾನೆ ಹೇಳ್ಬೋದು. ಓಕೆ ಸ್ನೇಹಿತರೆ, ವಿಡಿಯೋವನ್ನ ಶುರು ಮಾಡೋಣ. ಮೊದಲನೇದಾಗಿ ಕಂದಾಯ ಇಲಾಖೆ ಕಡೆಯಿಂದ ರೈತರಿಗೆ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಹದಿನೇಳು ಪಾಯಿಂಟ್ ಸೊನ್ನೆ ಒಂಬತ್ತು ಲಕ್ಷ ಆ ಕುಟುಂಬದ ರೈತರಿಗೆ ಜೀವನೋಪಾಯ ನಷ್ಟ ಪರಿಹಾರ ಅಂತ ಹೇಳ್ಬಿಟ್ಟು ಸೊ ಎರಡ್ ಸಾವಿರದ ಎಂಟುನೂರು ರೂಪಾಯಿಂದ ಮೂರು ಸಾವಿರ ರೂಪಾಯಿ ವರೆಗೂ ಹಣವನ್ನ ಕೊಡೋದಕ್ಕೆ ತೀರ್ಮಾನವನ್ನ ಮಾಡಿದ್ದಾರಂತೆ. ಅಂದ್ರೆ ಒಂದು ಕುಟುಂಬಕ್ಕೆ ಎರಡ್ ಸಾವಿರದ ಎಂಟುನೂರು ರೂಪಾಯಿಂದ ಮೂರು ಸಾವಿರ ರೂಪಾಯಿವರೆಗೂ ಹಣವನ್ನ ಕೊಡೋದಕ್ಕೆ ತೀರ್ಮಾನವನ್ನ ಮಾಡಿದ್ದಾರಂತೆ. ಸೊ ಹಾಗಾದ್ರೆ ಈ ಒಂದು ಹಣವನ್ನ ಎಂತಹ ರೈತರಿಗೆ ಕೊಡೋದಕ್ಕೆ ತೀರ್ಮಾನವನ್ನ ಮಾಡಿದ್ದಾರೆ ಅಂತ ನೋಡೋದಾದ್ರೆ, ಸಣ್ಣ ಮತ್ತೆ ಅತಿ ಸಣ್ಣ ರೈತರಿಗೆ, ಮಳೆಯಾಶ್ರಿತ ಬೆಳೆ ನಷ್ಟ ಆಗಿರುವಂತಹ ರೈತರಿಗೆ, ಹಾಗೇನೆ ನಾಲೆಗಳ ಕೊನೆಯ ಭಾಗದಲ್ಲಿರುವಂತಹ ರೈತರಿಗೆ ಬೆಳೆ ನಷ್ಟ ಪರಿಹಾರ ಹಣವನ್ನ ಕೊಡೋದಕ್ಕೆ ತೀರ್ಮಾನವನ್ನ ಮಾಡಿದ್ದಾರಂತೆ. ಸೊ ಇದರ ಬಗ್ಗೆ ಕೆಲವು ದಿನಗಳ ಹಿಂದೆ ನಿಮ್ಗೆ ವಿಡಿಯೋ ಮಾಡಿ ತಿಳ್ ತಿಳಿಸ್ಕೊಟ್ಟಿದ್ದೆ. ಸಣ್ಣ ಮತ್ತೆ ಅತಿ ಸಣ್ಣ ರೈತರಿಗೆ ಮೂರು ಸಾವಿರ ರೂಪಾಯಿ ಹಣದವರೆಗೂ ಬಿಡುಗಡೆ ಮಾಡೋದಕ್ಕೆ ತೀರ್ಮಾನವನ್ನ ಮಾಡಿದ್ದಾರೆ. ಸೊ ಮುಂದೆ ಈ ಒಂದು ಹಣವನ್ನು ಕೂಡ ಬಿಡುಗಡೆ ಮಾಡ್ತೀರಾ ಅಂತ ನಿಮ್ಗೆ ಕೆಲವು ದಿನಗಳ ಹಿಂದೆ ತಿಳಿಸ್ಕೊಟ್ಟಿದ್ದೆ. ಸೊ ಹಾಗೇನೆ ಇವಾಗ ಹಣವನ್ನ ಬಿಡುಗಡೆ ಮಾಡೋದಕ್ಕೆ ಸಣ್ಣ ಮತ್ತೆ ಅತಿ ಸಣ್ಣ ರೈತರಿಗೆ ಹಣವನ್ನ ಬಿಡುಗಡೆ ಮಾಡೋದಕ್ಕೆ, ಮತ್ತೆ ಸಣ್ಣ ಮತ್ತೆ ಅತಿ ಸಣ್ಣ ರೈತರ ಜೊತೆಯಲ್ಲಿ ಮಳೆಯಾಶ್ರಿತ ಬೆಳೆ ಯಾರು ಮಾಡಿರ್ತಾರೆ, ಅಂದ್ರೆ ಒಂದು ಬೆಳೆ ನಷ್ಟ ಆಗಿರುತ್ತೆ, ಸೊ ಅಂತವ್ರಿಗೆ, ಮತ್ತೆ ನಾಲೆಗಳ ಕೊನೆಯ ಭಾಗದಲ್ಲಿರುವಂತಹ ರೈತರಿಗೂ ಕೂಡ ಹಣವನ್ನ ಜಮೆ ಮಾಡೋದಕ್ಕೆ ಇಲ್ಲಿ ತೀರ್ಮಾನವನ್ನ ಮಾಡಿರುವಂತದ್ದು. ಸೊ ಇಲ್ಲಿ ಮೊದಲನೇ ಹಂತದಲ್ಲಿ ಬೆಳೆ ನಷ್ಟ ಪರಿಹಾರ ಸಿಗದ ಮಳೆಯಾಶ್ರಿತ ರೈತರಿಗೆ ಮತ್ತೆ ನಾಲೆ ಕೊನೆಯ ಭಾಗದಲ್ಲಿರುವಂತಹ ರೈತರಿಗೆ ಪರಿಹಾರ ಹಣವನ್ನ ಕೊಡೋದಕ್ಕೆ ತೀರ್ಮಾನವನ್ನ ಮಾಡಿದ್ದಾರೆ. ಅಂದ್ರೆ ಇವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಅನ್ನ ಕೊಡ್ತಾರೆ, ಮೊದಲ ಆದ್ಯತೆಯನ್ನ ಕೊಡ್ತಾರೆ. ಸೊ ಆಯಾ ಜಿಲ್ಲೆಯ ಡಿ ಸಿ ಕೊಡುವಂತಹ ವರದಿಯ, ಅಂದ್ರೆ ಡಿಸ್ಟಿಕ್ ಕಮಿಷನರ್ ಕೊಡುವಂತಹ, ಜಿಲ್ಲಾಧಿಕಾರಿ ಕೊಡು ಜಿಲ್ಲಾಧಿಕಾರಿಗಳು ಕೊಡುವಂತಹ ಒಂದು ವರದಿಯ ಆಧಾರದ ಮೇಲೆ ಪರಿಹಾರ ಸಿಗುತ್ತೆ ಅಂತ ಇಲ್ಲಿ ಕಂದಾಯ ಸಚಿವರಾದಂತಹ krishna byregowda ಅವರು ತಿಳಿಸ್ಕೊಟ್ಟಿರುವಂತದ್ದು, ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಹಾಗಾದ್ರೆ ಈ ಹಣ ಯಾವಾಗ ರೈತರ ಖಾತೆಗೆ ಜಮಾ ಆಗುತ್ತೆ ಅಂತ ನೋಡೋದಾದ್ರೆ, ಇನ್ನೊಂದು ವಾರದ ಒಳಗಡೆ ರೈತರ ಖಾತೆಗೆ ಜಮೆ ಆಗುತ್ತೆ. ಫಲಾನುಭವಿಗಳ ಪಟ್ಟಿಯನ್ನು ಕೂಡ ರೆಡಿ ಮಾಡಿದೀವಿ. ರಾಷ್ಟ್ರೀಯ ವಿಪತ್ತು ಪರಿಹಾರ ನಿಧಿ ಅಂದ್ರೆ ಎನ್ ಡಿ ಆರ್ ಎಫ್ ಜೊತೆಗೆ ಎಸ್ ಡಿ ಆರ್ ಎಫ್ ಅಂದ್ರೆ ರಾಜ್ಯ ವಿಪತ್ತು ಪರಿಹಾರ ನಿಧಿ N D R F plus S D R F ಜೊತೆ ಎರಡನ್ನು ಸೇರಿಸಿ ಎರಡ್ ಸಾವಿರದ ಎಂಟುನೂರು ರೂಪಾಯಿಂದ ಮೂರು ಸಾವಿರ ರೂಪಾಯಿವರೆಗೂ ರೈತರಿಗೆ ಒಂದು ಕುಟುಂಬಕ್ಕೆ ಸಿಗುತ್ತೆ ಅಂತ ಇಲ್ಲಿ krishna byregowda ಅವರು ತಿಳಿಸ್ಕೊಟ್ಟಿರುವಂತದ್ದು. ಹಾಗಾದ್ರೆ ಇದಕ್ಕಿಂತ ಮುಂಚೆ bara parihara ಹಣವನ್ನ ಬಿಡುಗಡೆ ಮಾಡಿದ್ರಲ್ಲ, ಸೊ ಈಗ ಮತ್ತೆ ಮಾಡ್ತಾ ಇದ್ದಾರಾ ಅಂತ ನಿಮ್ಗೆ ಡೌಟ್ ಬರಬಹುದು. ಕೇಂದ್ರ ಸರ್ಕಾರದಿಂದ ಅಂದ್ರೆ ಕೇಂದ್ರ ಸರ್ಕಾರದ ಎನ್ ಡಿ ಆರ್ ಎಫ್ ಕಡೆಯಿಂದ ಬಿಡುಗಡೆ ಮಾಡಿದಂತಹ ಮೂರ್ ಸಾವಿರದ ನಾನೂರ ಐವತ್ತ ನಾಲ್ಕು ಕೋಟಿ ರೂಪಾಯಿ ಹಣವನ್ನ ಬಿಡುಗಡೆ ಮಾಡಿದ್ರು. ಸೊ ಈ ಈ ಮೂರ್ ಸಾವಿರದ ನಾನೂರ ಐವತ್ತ ನಾಲ್ಕು ಕೋಟಿ ರೂಪಾಯಲ್ಲಿ ಸೊ ಮೇ ತಿಂಗಳಿನಲ್ಲಿ ಅಂದ್ರೆ ಕಳೆದ ಮೇ ತಿಂಗಳಿನಲ್ಲಿ ಎರಡು ಸಾವಿರದ ನಾನೂರ ಐವತ್ತೊಂದು ಕೋಟಿ ಹಣವನ್ನ ಇಪ್ಪತ್ತೇಳು ಪಾಯಿಂಟ್ ಐದು ಲಕ್ಷ ರೈತರಿಗೆ ಮೇ ತಿಂಗಳ ಮೊದಲನೇ ವಾರದಲ್ಲಿ ಪಾವತಿ ಮಾಡಿದ್ರು, ಅಂದ್ರೆ ರೈತರ ಖಾತೆಗೆ ಜಮೆ ಮಾಡಿದ್ರು. ಈಗ ಇದರಲ್ಲಿ ಉಳಿದಿರುವಂತಹ ಹಣವನ್ನ ಮತ್ತಷ್ಟು ರೈತರಿಗೆ ಅಂದ್ರೆ ಸಣ್ಣ ಮತ್ತೆ ಅತಿ ಸಣ್ಣ ರೈತರು ಮತ್ತೆ ಮಳೆಯಾಶ್ರಿತ ಬೆಳೆ ನಷ್ಟ ಆಗಿರುತ್ತಲ್ಲ ಅಂತಹ ರೈತರಿಗೆ ಕೊಡೋದಕ್ಕೆ ಆ ಕಂದಾಯ ಸಚಿವರಾದಂತಹ krishna byregowda ಅವರು ಸಂಪುಟ ಉಪ ಸಮಿತಿಯಲ್ಲಿ ಈ ಒಂದು ತೀರ್ಮಾನವನ್ನ ತಗೊಂಡಿದ್ದಾರಂತೆ. ಇನ್ನೊಂದು ವಾರದ ಒಳಗಡೆ ಈ ಒಂದು ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಇಲ್ಲಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸ್ನೇಹಿತರೆ, ಕಳೆದ ಬಾರಿ ಪರಿಹಾರ ಹಣವನ್ನ ಬಿಡುಗಡೆ ಮಾಡಿದ್ದಾಗ ಸಾಕಷ್ಟು ರೈತರಿಗೆ ಹಣ ಬ್ಯಾಂಕ್ ಖಾತೆಗೆ ಜಮೆ ಆಗಿರ್ಲಿಲ್ಲ, ಅಂದ್ರೆ ಬ್ಯಾಂಕ್ ಖಾತೆಗೆ ಹಣ ಬಂದಿರ್ಲಿಲ್ಲ. ಯಾಕೆ ಅಂದ್ರೆ ಕೆಲವು ರೈತರ ದಾಖಲೆಗಳು ಅಂದ್ರೆ ಕೆಲವೊಂದಿಷ್ಟು ರೈತರ ದಾಖಲೆಗಳು ಡಾಕ್ಯುಮೆಂಟ್ಸ್ ಗಳು ಸರಿ ಇಲ್ಲದೆ ಕಾರಣ ಕೆಲವು ರೈತರಿಗೆ ಹಣ ಜಮೆ ಆಗಿರ್ಲಿಲ್ಲ. ಆದ್ರೆ ಈ ಬಾರಿ ಎಲ್ಲಾ ಡಾಕ್ಯುಮೆಂಟ್ಸ್ ಗಳು ಸರಿ ಇದಾವ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಸೊ ಇಲ್ಲ ಅಂದ್ರೆ ವಾರದ ಒಳಗಡೆ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಂದ್ ವೇಳೆ ಬಿಡುಗಡೆ ಮಾಡಿದ್ರೆ ನಿಮ್ಮ ದಾಖಲೆಗಳು ಸರಿ ಇಲ್ಲ ಅಂದ್ರೆ ನಿಮ್ಮ ಖಾತೆಗೆ ಜಮೆ ಆಗೋದಿಲ್ಲ. ಸೊ ಹಾಗಾದ್ರೆ ಏನೆಲ್ಲ ದಾಖಲೆಗಳು ಸರಿ ಇರ್ಬೇಕು ಅಂತಂದ್ರೆ ಮೊದಲನೇದಾಗಿ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಬೇಕು. ಸೊ ಇದನ್ನು ನಿಮ್ಗೆ ಕಳೆದ ವಿಡಿಯೋಸ್ ಗಳಲ್ಲಿ ತುಂಬಾ ಸಾರಿ ಹೇಳಿದ್ದೀನಿ. ಸೊ ಓಕೆನಾ, ಮೊದಲನೇದಾಗಿ ಪಹಣಿ ಮತ್ತೆ ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಬೇಕು. ಎರಡನೇದಾಗಿ ಆಧಾರ್ ಕಾರ್ಡ್ಗೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿರ್ಬೇಕು, ಮತ್ತೆ ಆ ಒಂದು ಬ್ಯಾಂಕ್ ಅಕೌಂಟ್ ಆಕ್ಟಿವ್ ಇರಬೇಕು, ಅಂದ್ರೆ ಚಾಲ್ತಿಯಲ್ಲಿ ಇರ್ಬೇಕು. ಸೊ ಇವೆರಡು ಕೆಲಸ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಸೊ ಇವೆರಡನ್ನು ಚೆಕ್ ಮಾಡಿ. ಸೊ ಎರಡು ಕೆಲಸ ಆಗಿಲ್ಲ ಅಂತಂದ್ರೆ ಆದಷ್ಟು ಬೇಗ ಲಿಂಕ್ ಮಾಡಿಸಿ, ಈ ಎರಡು ಕೆಲಸವನ್ನ ಮಾಡಿಸಿ. ಸೊ ಇದಿಷ್ಟು bara parihara ಹಣದ ಬಗ್ಗೆ. ಇದರ ಬಗ್ಗೆ ಏನೇ ಡೌಟ್ಸ್ ಇದ್ರು ಕಾಮೆಂಟ್ ಮಾಡಿ ತಿಳಿಸಿ, ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಕೊನೆವರೆಗೂ ನೋಡಿದ ಮೇಲೂ ಕೂಡ ನಿಮ್ಗೆ ಏನಾದ್ರು ಡೌಟ್ ಬಂತು ಅಂತಂದ್ರೆ ಸೊ ಅವಾಗ ಕಾಮೆಂಟ್ ಮಾಡಿ, ಅವಾಗ ಉತ್ತರ ಕೊಡುವಂತ ಪ್ರಯತ್ನವನ್ನ ಖಂಡಿತವಾಗ್ಲೂ ಮಾಡ್ತೀನಿ. ಇನ್ನು ಮುಂದಿನ ಅಪ್ಡೇಟ್ ಏನು ಅಂತ ನೋಡೋದಾದ್ರೆ H S R P number plate ಅನ್ನ ಇನ್ನೂ ಯಾರು ಬೈಕ್, ಕಾರ್ ಅಥವಾ ಯಾವುದೇ ವೆಹಿಕಲ್ಗೆ ಹಾಕ್ಸಿಲ್ಲ, ಸೊ ಅಂತವ್ರಿಗೆ ಒಂದು ಗುಡ್ ನ್ಯೂಸ್ ಇದೆ ಅಂತಾನೆ ಹೇಳ್ಬೋದು. ಸೊ ಏನು ಅಂತ ನೋಡೋದಾದ್ರೆ H S R P number plate ಅನ್ನ ಹಾಕ್ಸೋದಕ್ಕೆ ಒಂದು ಡೆಡ್ ಲೈನ್ ಅನ್ನ ಕೊಟ್ಟಿದ್ರು. ಸೊ ಆ ಒಂದು ಡೆಡ್ ಲೈನ್ ಅನ್ನ ಈಗ ವಿಸ್ತರಣೆ ಮಾಡಿದ್ದಾರೆ, ಅಂದ್ರೆ ಎಕ್ಸ್ಟೆಂಡ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಎಲ್ಲಿವರೆಗೂ ಅಂದ್ರೆ ಜುಲೈ ನಾಲ್ಕನೇ ತಾರೀಕು ತಾರೀಕಿನವರೆಗೂ ಈ ಒಂದು ಆ ಡೆಡ್ ಲೈನ್ ಅನ್ನ ಅಂದ್ರೆ ಒಂದು ದಿನಾಂಕವನ್ನ ವಿಸ್ತರಣೆಯನ್ನ ಮಾಡಿದರೆ, ಎಕ್ಸ್ಟೆಂಡ್ ಅನ್ನ ಮಾಡಿದ್ದಾರೆ. ಸೊ ಅಲ್ಲಿವರೆಗೂ ಯಾವುದೇ ಫೈನ್ ಹಾಕೋದಿಲ್ಲ ನಿಮ್ಮ ನೀವು ಒಂದ್ ವೇಳೆ ನಿಮ್ಮ ವೆಹಿಕಲ್ಗೆ H S R P number plate ಅನ್ನ ಹಾಕ್ಸಿಲ್ಲ ಅಂತಂದ್ರೆ. ಸೊ ಈ ಒಂದು ಡೆಡ್ ಲೈನ್ ಏನಿದೆ ಸೆಪ್ಟೆಂಬರ್ ವರೆಗೂ ವಿಸ್ತರಣೆ ಆಗುವಂತ ಸಾಧ್ಯತೆ ಇದೆ ಅಂತೆ. ಸೊ ಯಾವಾಗ್ಲಾದ್ರೂ ಇರ್ಲಿ, ಯಾವಾಗ್ಲಾದ್ರೂ ಡೆಡ್ ಲೈನ್ ಅನ್ನ ಕೊಟ್ಕೊಂಡ್ಲಿ ಅವರು. ಸೊ ನೀವು H S R P number plate ಅನ್ನ ಹಾಕ್ಸಿ, ಇದು ಕಂಪಲ್ಸರಿ ಮಾಡಿದ್ದಾರೆ, ಅಂದ್ರೆ ಕಡ್ಡಾಯವನ್ನ ಮಾಡ್ಬಿಟ್ಟಿದ್ದಾರೆ. ಸೊ ಅದು ಡೆಡ್ ಲೈನ್ ಮುಗಿದ ಮೇಲೆ ನಿಮ್ಗೆ ಫೈನ್ ಕೂಡ ಬೀಳುತ್ತೆ. ಮೊದಲನೇ ಸಾರಿ ಒಂದ್ ಸಾವಿರ ರೂಪಾಯಿ ಫೈನ್ ಬೀಳುತ್ತೆ, ಮತ್ತೆ ಎರಡನೇ ಸಾರಿ ಎರಡ್ ಸಾವಿರ ರೂಪಾಯಿ ಫೈನ್ ಬೀಳುತ್ತೆ ಅಂತ ಹೇಳಿ ತಿಳಿಸ್ಕೊಟ್ಟಿದ್ದಾರೆ.
ಸೊ ಹಾಗಾಗಿ ಅವರು ಯಾವಾಗ್ಲಾದ್ರೂ ಒಂದು ಡೆಡ್ ಲೈನ್ ಅನ್ನ ಇಟ್ಕೊಳ್ಳಿ. ಸೊ ನೀವು H S R P number plate ಅನ್ನ ಬುಕ್ ಮಾಡಿ ನೀವು ನಿಮ್ಮ ವೆಹಿಕಲ್ಗೆ ಹಾಕ್ಸೋದು ತುಂಬಾ ಒಳ್ಳೇದು. ಇಲ್ಲಾಂದ್ರೆ ನೀವು ಸುಮ್ನೆ ಒಂದು ಫೈನ್ ಅನ್ನ ಕಟ್ಟಬೇಕಾಗುತ್ತೆ. ಎಲ್ಲಿ ಹಾಕ್ಸೋದು, ಹೇಗೆ ಬುಕ್ ಮಾಡೋದು ಅಂದ್ರೆ ಇದು ಅಂಗಡಿಗಳಲ್ಲಿ ಸಿಗೋದಿಲ್ಲ. ಸೊ ಓಕೆನಾ, ನೀವು ಆಫ್ಲೈನ್ ಅಂಗಡಿಗಳಲ್ಲಿ ಏನು ಮಾಮೂಲಿ ಮೊದಲು ಹೇಗೆ ನಂಬರ್ ಪ್ಲೇಟ್ ಅನ್ನ ಹಾಕ್ತಾ ಇದ್ರಲ್ಲ, ಸೊ ಆ ರೀತಿಯಾಗಿ ಸಿಗೋದಿಲ್ಲ. ಸೊ ಇದು ಆನ್ಲೈನ್ ಅಲ್ಲಿ ಬುಕ್ ಮಾಡಬೇಕು. So H S R P number plate ಅನ್ನ ಆನ್ಲೈನ್ ಅಲ್ಲಿ ಬುಕ್ ಮಾಡಬೇಕಾಗುತ್ತೆ. ನಂತರ ಅಪಾಯಿಂಟ್ಮೆಂಟ್ ಅನ್ನ ನೀವು ಆನ್ಲೈನ್ ಅಲ್ಲೇ ಬುಕ್ ಮಾಡ್ಬೇಕಾಗುತ್ತೆ. ಅಂದ್ರೆ ನೀವು ಯಾವ ದಿನಾಂಕ ಹೋಗ್ತೀರಾ, ಸೊ ಯಾವ ಪ್ಲೇಸ್ಗೆ ಹೋಗಿ ಆ ಒಂದು H S R P number plate ಅನ್ನ ಹಾಕ್ಸ್ಕೊಂತೀರಾ ಅಂತ ನೀವು ಆನ್ಲೈನ್ ಅಲ್ಲಿ ಬುಕ್ ಮಾಡ್ಕೊಂಡು ಆನ್ಲೈನ್ ಅಲ್ಲೇ ಒಂದು ಅಪಾಯಿಂಟ್ಮೆಂಟ್ ಅಂದ್ರೆ ಒಂದು ದಿನಾಂಕವನ್ನ ತೆಗೆದುಕೊಳ್ಬೇಕಾಗುತ್ತೆ. ಸೊ ಅದಾದ್ಮೇಲೆ ಬುಕ್ ಆದ್ಮೇಲೆ ಆ ಆ ಒಂದು ಡೇಟ್ ಫಿಕ್ಸ್ ಆಗಿರುತ್ತೆ. ಮತ್ತೆ ಆ ಒಂದು ಶೋರೂಮ್, ಸೊ ನಿಮ್ಮ ಒಂದು ಬೈಕ್ ಶೋರೂಮ್ ಅಂದ್ರೆ ನಿಮ್ಮ ಒಂದು ಬ್ರ್ಯಾಂಡಿನ ಶೋರೂಮ್ ಯಾವ್ದಿರುತ್ತೆ, ಅಂದ್ರೆ ನಿಮ್ಮ ಒಂದು ಕಂಪನಿಯ ಶೋರೂಮ್ ಯಾವ್ದಿರುತ್ತೆ, ಸೊ ಅಲ್ಲಿ ಹೋಗಿ ಅಪಾಯಿಂಟ್ಮೆಂಟ್ ಫಿಕ್ಸ್ ಆಗಿರುತ್ತೆ. ಸೊ ಫಿಕ್ಸ್ ಆಗಿರುವಂತ ದಿನಾಂಕದಲ್ಲಿ ಹೋಗಿ ನೀವು ಆ ಡೇಟ್ ಅಲ್ಲಿ ಆ ಒಂದು ಟೈಮ್ ಅಲ್ಲಿ ಹಾಕ್ಸ್ಕೊಂಡು ಬರಬಹುದು. H S R P number plate ಅನ್ನ ನಾವು ಇದುವರೆಗೂ ನಮ್ಮ ವೆಹಿಕಲ್ ಗೆ ಹಾಕ್ಸಿಲ್ಲ. ಸೊ ಅದನ್ನ ಬುಕ್ ಮಾಡೋದು ಹೇಗೆ ಅಂತ ನಮ್ಗೆ ಗೊತ್ತಾಗ್ತಿಲ್ಲ ಅಂತಂದ್ರೆ, ಸೊ ಬುಕ್ ಮಾಡೋದು ಹೇಗೆ ಅಂತ ಅಂದ್ರೆ ಲೈವ್ ಆಗಿ ಬುಕ್ ಮಾಡಿ ಅಪಾಯಿಂಟ್ಮೆಂಟ್ ಅನ್ನ ಫಿಕ್ಸ್ ಮಾಡೋದು ಹೇಗೆ ಅಂತ ಲೈವ್ ಆಗಿ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದೀನಿ. ಸೊ ಓಕೆನಾ, ಸೊ ಆ ಒಂದು ವಿಡಿಯೋವನ್ನ ನೋಡಿದ್ರೆ ನಿಮ್ಗೆ ಸೊ ಆನ್ಲೈನ್ ಅಲ್ಲಿ ಬುಕ್ ಮಾಡೋದು ಹೇಗೆ, ಮತ್ತೆ ಅಪಾಯಿಂಟ್ಮೆಂಟ್ ಅನ್ನ ಫಿಕ್ಸ್ ಮಾಡೋದು ಹೇಗೆ, ನಿಮ್ಮ ಒಂದು ಬ್ರ್ಯಾಂಡಿನ ಅಂದ್ರೆ ನಿಮ್ಮ ಒಂದು ಕಂಪನಿಯ ಒಂದು ಶೋರೂಮ್ ಎಲ್ಲಿ ಹತ್ತಿರದಲ್ಲಿ ಹೇಗೆ ಸಿಗುತ್ತೆ, ಮತ್ತೆ ಕಂಪ್ಲೀಟ್ ಎ ಟು ಝೆಡ್ ವರ್ಗು ಅಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಓಕೆನಾ, ಆ ಒಂದು ವಿಡಿಯೋ ಲಿಂಕ್ ಬೇಕಾದ್ರೆ ಇಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಅಲ್ಲಿ ನೀವು ಹೇಗೆ ಬುಕ್ ಮಾಡೋದು, ಹೇಗೆ ಅಪಾಯಿಂಟ್ಮೆಂಟ್ ಅನ್ನ ಬುಕ್ ಮಾಡೋದು, H S R P number plate ಅನ್ನ ಬುಕ್ ಮಾಡೋದು ಅಂತ ಅಲ್ಲಿ ಕಂಪ್ಲೀಟ್ ಆಗಿ ಕೊಟ್ಟಿದ್ದೀನಿ. ಅಂದ್ರೆ ಮಾಹಿತಿಯನ್ನ ಕೊಟ್ಟಿದ್ದೀನಿ ಲೈವ್ ಪ್ರೂಫ್ ಆಗಿ, ಅದನ್ನು ನೀವು ನೋಡಬಹುದು. ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ಸೊ ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಶನ್ ಆಗಿತ್ತು ಸ್ನೇಹಿತರೆ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನ ನೀವು ಪಡಿಬೇಕು ಅಂತಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ಉಪಯೋಗ ಇರುವಂತಹವರಿಗೆ ಈ ಒಂದು ವಿಡಿಯೋವನ್ನ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯ ಗೊತ್ತಾಗಲಿ ಅಂತ ಹೇಳ್ತಾ, ಏನೇ ಡೌಟ್ಸ್ ಇರೋ ಕಾಮೆಂಟ್ ಮಾಡಿ ತಿಳಿಸಿ, ಅದಕ್ಕೆ ಉತ್ತರ ಕೊಡುವಂತಹ ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much. Thank you for watching.